ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಪಾರ್ಟ್ನರ್, ನಿಮ್ಮ ಲವ್ವರ್ ಮೌನವಾಗಿ ಇರ್ತಾ ಇದ್ದಾರೆ ಈ ನಡುವೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ಕಾರಣ ಇರ್ಬೋದು ಅಂತ ನೋಡೋಣ. ಸೊ ನಿಮ್ಮ ಜೊತೆಗಿರ್ತಕ್ಕಂಥ ಪಾರ್ಟ್ನರ್ ಮೊದ್ಲಿನ ತರ ಖುಷಿಯಾಗಿಲ್ಲ, ತುಂಬಾ ಮೌನವಾಗಿದ್ದಾರೆ, ಏನು ನಗು ಇಲ್ಲ, ಆ ತರ ಇದಾರೆ ಅಂತ ಹೇಳಿದ್ರೆ ಸ್ವಲ್ಪ ಏನೋ ಒಂಚೂರು ಬದಲಾವಣೆಗಳಾಗಿರುತ್ತೆ. ಯಾವ ತರ ಬದಲಾವಣೆಗಳಾಗಿರ್ಬೋದು ಅನ್ನೋದಕ್ಕೆ ನಿಮ್ಗೆ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ. ಆಸ್ ಯೂಸ್ವಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಕೌನ್ಸಿಲಿಂಗು, ಸೊ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ನೋಡಿದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮನ್ಸಲ್ಲಿ ಏನೋ ಬೇಸರ ಇರ್ಬೋದು. ಯಾರೋ ನೋಡಿ ತುಂಬಾ ಖುಷಿಯಿಂದ ಇದ್ದಂತ ವ್ಯಕ್ತಿ ಸಡನ್ಲಿ ಮಂಕ್ ಆಗ್ಬಿಡ್ತಾರೆ, ಮೌನವಾಗ್ತಿದ್ದಾರೆ, ಜಾಸ್ತಿ ಮಾತಾಡ್ತಿರಲ್ಲ, ಸುಖ ಸುಮ್ನೆ ಸೈಲೆಂಟ್ ಆಗಿ ಬಿಡ್ತಾ ಇದಾರೆ ಅಂತ ಹೇಳಿದ್ರೆ ಹೇಳ್ಕೊಳಕ್ ಆಗದಿರುವಂತ ಏನೋ ಬೇಸರ ಬಂದಿರುತ್ತೆ. ಸೊ ಮನುಷ್ಯನಿಗೆ ತುಂಬಾ ಬೇಜಾರಾದಾಗ, ಬೇಸರ ಬಂದಾಗ್ಲೇ ಮೌನವಾಗಿರೋಕ್ ಸಾಧ್ಯ. ಮನಸ್ಸಲ್ಲಿ ಒಂದು ಖುಷಿ ಅನ್ನೋದು ಮಾಯ ಆಗ್ತಾ ಹೋಗುತ್ತೆ. ಯಾವಾಗ ಒಳಗಡೆ ಮನ್ಸು ಒಳಗಡೆ ಬೇಸರ ಅನ್ನೋದು ಆವರಿಸ್ಕೊಳ್ತಾ ಹೋಗುತ್ತೋ ಅವಾಗ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು, ಖುಷಿ ಅನ್ನೋದು ಹೊರಗಡೆ ಹೊರಟೋಗುತ್ತೆ ಸ್ನೇಹಿತರೆ. ಆ ಖುಷಿನೇ ಕಾಣ್ತಾ ಇರಲ್ಲ. ಅವಾಗ ಅವರು ಮೌನವಾಗಿ ಇರುವಂತ ಎಲ್ಲಾ ಸಾಧ್ಯತೆಗಳಿರುತ್ತೆ. ಇದನ್ನ ಜೊತೆಗಿದ್ದಂತವ್ರು ಅರ್ಥ ಮಾಡ್ಕೊಳಕ್ ಟ್ರೈ ಮಾಡಿ ಅಂಡ್ ಕೂರ್ಸ್ಕೊಂಡು ಕೇಳಕ್ ಟ್ರೈ ಮಾಡಿ. ಸಪೋಸ್ ಹೇಳಿಲ್ಲ ಅಂದ್ರೆ ಹೊಸ ಪ್ಲೇಸ್ ಗಳಿಗೆ ಕರ್ಕೊಂಡು ಹೋಗಕ್ ಟ್ರೈ ಮಾಡಿ, ಸ್ವಲ್ಪ ಟೈಮ್ ಕೊಡಿ, ಅವರಾಗಿ ಹೇಳ್ಬೇಕು ಅಂಡ್ ಅವ್ರಿಗೆ ಅಡ್ಜಸ್ಟ್ ಆಗಿ ಅವ್ರ ಅವರೇ ಬಾಯ್ ಬಿಟ್ಟು ಹೇಳೋ ತನಕ ನೀವು ಅದನ್ನ ಬಿಡ್ಬೇಡಿ, ಓಕೆನಾ? ಬಟ್ ಯಾವುದೇ ಕಾರಣಕ್ಕೂ ಶಾಂತ ರೀತಿಯಿಂದ ಕೇಳಿ, ಜಗಳ ಮಾಡಿ ಕೇಳಕ್ ಹೋಗ್ಬೇಡಿ. ಅಂಡ್ ಸೆಕೆಂಡ್ ಪಾಯಿಂಟ್ ನೋಡೋಣ, ಏನು ಅಂತ ಹೇಳಿದ್ರೆ, ನಿಮ್ಮಿಂದ ಸಣ್ಣ ಪುಟ್ಟ ತಪ್ಪುಗಳು ನಡೆದಿರಬಹುದು. ನೋಡಿ, ಗೊತ್ತೋ ಗೊತ್ತಿಲ್ದಿರ ಕೆಲವೊಂದ್ಸಲ ಸಣ್ಣ ಪುಟ್ಟ ತಪ್ಪುಗಳು ನಡೆದು ಹೋಗುತ್ತೆ ಒಂದು ರಿಲೇಶನ್ಶಿಪ್ ಅಲ್ಲಿ. ಸೊ ಸಣ್ಣ ಪುಟ್ಟ ತಪ್ಪು ನಡೆದ ನಡೆದಾಗ್ಲೂ ಕೂಡ ಅವ್ರ ಮನ್ಸಿಗೆ ಬೇಜಾರಾಗಿರುತ್ತೆ. ಜೊತೆಗಿರ್ತಕ್ಕಂಥ ಲವ್ವರ್ ಅಥವಾ ರಿಲೇಶನ್ಶಿಪ್ ಅಲ್ಲಿ ಯಾರು ಇರ್ತಾರೆ ಅವ್ರು ಅವ್ರಿಗೆ ಬೇಜಾರಾಗಿರುತ್ತೆ. ಅವಾಗ ನೀವು ಕುತ್ಕೊಂಡು ಸ್ವಲ್ಪ ಚೇಂಜಸ್ ಆದಾಗ ಕೇಳ್ಬೇಕು, ಗೊತ್ತಿಲ್ದಂಗೆ ಏನಾದ್ರು ಮಿಸ್ಟೇಕ್ಗಳು ಮಾಡಿದಿನ ಅಥವಾ ಗೊತ್ತಿದ್ದು ಮಾಡಿದಿನ ಗೊತ್ತಿಲ್ಲ, ಅದೇನು ಅಂತ ಹೇಳಿ ಅಂತ ಅವ್ರು ಡೈರೆಕ್ಟ್ ಆಗಿ ಕೇಳಿ. ಇಲ್ಲ ಅಂತ ಹೇಳಿದ್ರೆ ಅವ್ರ ಪಾಡಿಗೆ ಅವರು ಅದೇ ಬೇಸರ, ಅದೇ ಬೇಸರ, ಅದೇ ಕೊರಗಲ್ಲಿ ಅಥವಾ ಅದೇ ಒಬ್ಬಂಟಿತನದಲ್ಲಿ ಅದೇ ಮೌನವಾಗಿ ಉಳಿದ್ ಬಿಡ್ತಾರೆ. ಸೊ ಇಲ್ಲಿ ಏನಾಗತ್ತೆ, ಒಂದು ಒಂದು ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಅಲ್ಲಿ ಇದೆ ಅಂತ ಅಂದಾಗ ನಾವು ಅದನ್ನ ಅಬ್ಸರ್ವೇಷನ್ ಮಾಡಕ್ ಶುರು ಮಾಡ್ಬೇಕು, ಏನೋ ಆಗಿರ್ಬೋದಲ್ಲ ಅಂತ ಹೇಳಿ, ಓಕೆನಾ? ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ಮಾನಸಿಕವಾಗಿ ಕುಗ್ಗಿರ್ಬೋದು ಅಂತ. ಮಾನಸಿಕವಾಗಿ ಯಾವ ತರ ಕುಗ್ಗಿರ್ತಾರೆ ಅಂತ ಹೇಳಿದ್ರೆ, ಸೊ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ, ಅಥವಾ ತನ್ನ ಗಂಡನ ಬಗ್ಗೆ ಅಥವಾ ತನ್ನ ಹೆಂಡತಿ ಬಗ್ಗೆ, ಮಕ್ಕಳ ಬಗ್ಗೆ, ಅಂಡ್ ತನ್ನ ತವರು ಮನೆ ಬಗ್ಗೆ ಅಥವಾ ತನ್ನ ಅತ್ತೆ ಮಾವರ ಬಗ್ಗೆ ಅಥವಾ ಫಿನಾನ್ಸಿಯಲ್ ಪ್ರಾಬ್ಲಮ್, ಯಾವ್ದೋ ಒಂದು ವಿಚಾರಕ್ಕೆ ಅವರು ಮಾನಸಿಕವಾಗಿ ಕುಗ್ತಿರ್ತಾರೆ ಒಳಗಡೆ, ಅಥವಾ ಏನೋ ಒಂದು ಭಯ ಕಾಡ್ತಿರ್ಬಹುದು, ಅಥವಾ ಏನೋ ಒಂದು ತೊಂದರೆ ಅವರಿಗೆ ಅವರ ಒಳಗಡೆ ಬರ್ತಿರಬಹುದು, ಅದಕ್ಕೂ ಅವ್ರು ಕುಗ್ತಾ ಇರಬಹುದು. ಸೊ ಈ ತರದೆಲ್ಲ ಇದ್ದಾಗ ನೀವು ಕುತ್ಕೊಂಡು ಕೇಳಿದಾಗ ಡೆಫಿನೆಟ್ಲಿ ಅವ್ರು ಹೇಳ್ತಾರೆ, ಬಟ್ ಶಾಂತ ರೀತಿಯಿಂದ ಕೇಳಬೇಕು. ಎಷ್ಟೋ ಜನ ಅವ್ರು ಮಾತಾಡದಿದ್ದಾಗ ಜಗಳ ಮಾಡಕ್ ಶುರು ಮಾಡ್ತಾರೆ. ಜಗಳನೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಆಕ್ಚುಲಿ. ಬಟ್ ಆ ಜೊತೆಗಿರೋ ವ್ಯಕ್ತಿ ಹೇಳ್ಬೇಕು ಆಕ್ಚುಲಿ, ಹೇಳ್ಕೊಂಡ್ರೆ ಓಕೆ, ಬಟ್ ಕೇಳುವಂತ ವ್ಯಕ್ತಿ ಇರಲ್ಲ. ಬಟ್ ನೀವು ಕೇಳಕ್ ರೆಡಿ ಇರ್ಬೇಕು. ಬೇಸರ ಆಗಿದ್ದಾರೆ, ಮೌನವಾಗಿದ್ಬಿಟ್ಟಿದ್ದಾರೆ ಅಂತ ಹೇಳಿ ನೀವು ಸುಮ್ನೆ ಬಿಟ್ಬಿಟ್ರೆ ಅದು ನೋಡಿ ಸುಮ್ನೆ ಇದ್ಬಿಡ್ತಾರೆ ಅವರು, ಕಳೆದ್ ಬಿಡ್ತೀರಾ ದಿನಗಳನ್ನ, ಮತ್ತೆ ಆ ದಿನ ವಾಪಸ್ ಬರೋಕ್ ಸಾಧ್ಯ ಇಲ್ಲ. ಸಿಗುವಂತ ದಿನಗಳು ಏನಿದೆಯಲ್ಲ ಅದನ್ನ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಬೆಸ್ಟ್ ಮೆಮೊರಿ ಆಗಿ ಅದನ್ನ ಕಲಿಯಕ್ಕೆ ಟ್ರೈ ಮಾಡಿ, ಓಕೆ? ಯಾಕಂದ್ರೆ ಮತ್ತೆ ನೀವು ಕಳ್ಕೊಂಡ್ಬಿಟ್ರೆ ಸಿಗೋಕಂತೂ ಸಾಧ್ಯ ಇಲ್ಲ ನನ್ನ ಪ್ರಕಾರ, ಓಕೆನಾ? ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮಲ್ಲಿ ಪ್ರೀತಿ ಕಾಳಜಿ ಕೊರತೆ ಇರ್ಬೋದು. ಇದು ಮ್ಯಾಟರ್ ಆಗತ್ತೆ, ಬೆರ್ರಿ ತುಂಬಾ ಮ್ಯಾಟರ್ ಆಗತ್ತೆ. ನೋಡಿ, ಒಂದು ರಿಲೇಶನ್ಶಿಪ್ ಅಲ್ಲಿ ಮೇಜರ್ ಬೇಕಾಗಿರೋದು ಇವತ್ತಿನ ರಿಲೇಶನ್ಶಿಪ್ ಅಲ್ಲಿ ಎಲ್ಲರಿಗೂ ಒಂಟಿತನನೇ ಕಾಡ್ತಾ ಇದೆ. ಯಾರಿಗ್ ಯಾರು ಸ್ಪಂದನೆ ಮಾಡ್ತಿಲ್ಲ, ಅಲ್ಲಿ ಪ್ರೀತಿ ಕಾಣ್ತಿಲ್ಲ, ಕಾಳಜಿ ಕಾಣ್ತಿಲ್ಲ, ಏನೂ ಇಲ್ಲ, ಸುಮ್ನೆ ಜಗಳಗಳು, ಕಿತ್ತಾಟ, ಮತ್ತೊಂದು ಇನ್ನೊಂದು ಇವೇ ಕಾಡ್ತಾ ಇದಾವೆ. ಸೊ ಇಲ್ಲಿ ಪ್ರೀತಿ ಮತ್ತೆ ಕಾಳಜಿ ಇವೆರಡೂ ಇದ್ದಾಗ ಅವರಿಗೆ ಖುಷಿ ಅನ್ನೋದಿರತ್ತೆ. ಬಟ್ ಅವೆರಡು ನೀವು ಕೊಡದೇ ಇದ್ದಾಗ ಅವರಿಗೆ ಅದು ಕಾಡ್ಲಿಕ್ಕೆ ಶುರು ಆಗತ್ತೆ. ಈ ಕಡೆ ಹೇಳಕ್ಕೂ ಆಗ್ತಿರಲ್ಲ, ಹೇಳಿದ್ರೆ ನೀವು ಜಗಳ ಮಾಡ್ತೀರಾ, ಇದೊಂದಿರುತ್ತೆ ಮೈಂಡ್ ಅಲ್ಲಿ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಮೌನವಾಗಿ ಉಳಿದು ಬಿಡ್ತಾರೆ. ನಾನು ಹೇಳೋದು ಅದಕ್ಕೇನೆ ಅದನ್ನು ಯೋಚನೆ ಮಾಡಿ ಅಂಡ್ ಕೂತ್ಕೊಂಡು ಕೇಳಿ, ಅಥವಾ ನಿಮಗ್ ನೀವು ಅನಾಲಿಸಿಸ್ ಮಾಡಿ, ನಾನ್ ಪ್ರೀತಿ ಕೊಡೋದ್ರಲ್ಲಿ ಅಥವಾ ಕಾಳಜಿ ಮಾಡೋದ್ರಲ್ಲಿ ಏನಾದ್ರು ಕಡಿಮೆ ಮಾಡ್ತಿದ್ದೀನ. ಕಾಳಜಿ ಅಂದ್ರೆ ಏನೋ ಒಂದ್ ತಂದು ದೊಡ್ಡ ಗಿಫ್ಟ್ ಕೊಡೋದಲ್ಲ ಆಕ್ಚುಲಿ. ಓಕೆ, ಅವ್ರಿಗೆ ಬೇಸರ ಆದಾಗ, ಅವ್ರಿಗೆ ಆರೋಗ್ಯ ಸರಿ ಇಲ್ದಿರ್ಬೇಕಾರೆ, ಅಥವಾ ನಿಮ್ಗೆ ಸಮಯ ಸಿಕ್ಕಾಗ ಅವರೊಟ್ಟಿಗೆ ಸಮಯ ಕಳೆಯೋದು, ಎಲ್ಲೋ ಒಂದ್ ರೌಂಡ್ ವಾಕ್ ಹೋಗಿ ಬರುವಂತದ್ದು, ಸಿನಿಮಾ ಹೋಗಿ ಬರುವಂತದ್ದು, ಪ್ರೀತಿಯಿಂದ ಮಾತುಕತೆ ಮಾಡುವಂಥದ್ದು, ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡುವಂಥದ್ದು, ಮುಂದೆ ನಿಮ್ಮ ಫ್ಯೂಚರ್ ಹೇಗಿರ್ಬೇಕು, ಇದೆಲ್ಲಾನು ಕೂಡ ಇರ್ಬೇಕು ಒಬ್ರಿಗೊಬ್ರು. ಅದಕ್ಕೆ ಹೇಳೋದಲ್ವಾ ನಾವು ಏನು ಅಂತ ಪ್ರೀತಿ ಮತ್ತೆ ಕಾಳಜಿ ಅಂತ ಹೇಳ್ಕೊಳ್ಳೋದು. ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, ಇಷ್ಟು ಪಾಯಿಂಟ್ಗಳು ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅದಕ್ಕೋಸ್ಕರ ಅದೇ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.